ಆಲ್ಗೆನ್ನೆ ಕಂದ ನೋಡ್ಬಿಟ್ಟೆ ಇವತ್ತು. ಧ್ರುವ ಥರ ಫಿಲಮ್ ನೋಡ್ದಂಗೆ ಆಯ್ತು ರೀ ನನಗೆ. ನಮ್ಮ ಅಪ್ಪು ಬಾಸ್ ಬಗ್ಗೆ ಯಾರು ಮಾತಾಡೋ ಲೆಗ್ಗಿನ್ಸ್ ಕೊಡ್ತೀನಿ ಅಂತ ಹೇಳ್ಬಿಡು ಅವ್ರಿಗೆ. ನಮ್ಮ ವಂಶ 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 ರಾಜವಂಶ ಮುಟ್ರೆ ಧ್ವಂಸ.
ದೊಡ್ಡ ಮನೆ ದೊಡ್ಡ ಮನೆನೇ, ಆ್ಯಕ್ಟಿಂಗ್ ಇಲ್ಲದೆ ಹೊರಗೆ ಬರಲ್ಲ, ಹೊರಗೆ ಬರಬೇಕಾದ್ರೆ ಮುಂಚೆನೇ ಆ್ಯಕ್ಟಿಂಗ್ ಇರುತ್ತೆ.
ಕನ್ನಡ ಕಂಠೀರವ ಡಾಕ್ಟರ್ ರಾಜ ಅಭಿಮಾನಿ ಸಂಘದ ಅಧ್ಯಕ್ಷರು, ಮಾಗಡಿ ರೋಡ್ ಅಗ್ರಹಾರದಲ್ಲಿ ಇದ್ದಿದ್ರು. ಇವಾಗ ಇಲ್ಲಿಗೆ ಬಂದಿದ್ದೀವಿ. ಫಸ್ಟ್ ಡೇ ಇವತ್ತು ನಾನು ನೋಡಬೇಕಾಗಿತ್ತು. ಬೆಳಗಿನ ಜಾವನೇ ನಮ್ಮ ವೀರೇಶು ಸಂತೋಷಲ್ಲೆಲ್ಲ ಎಲ್ಲರೂ ಕರೆದ್ರು, ಬಂದಿರಲಿಲ್ಲ. ಏನೋ ಮನಸ್ತಾಪ ಆಗ್ಬಿಟ್ಟು ಬಂದಿರಲಿಲ್ಲ. ಆದ್ರೆ ಇವತ್ತು ಆಲ್ಗೆನ್ನೆ ಕಂದ ನೋಡ್ಬಿಟ್ಟೆ ಇವತ್ತು. ನಮ್ಮ ಅಪ್ಪು ಬಾಸ್ನ ಅವ್ನ ಕಣ್ಣಲ್ಲೇ ನೋಡ್ಬಿಟ್ಟೆ ಇವನ್ನ. ನಮ್ಮ ಅಪ್ಪು ಬಾಸು ಅವ್ರ ಕಣ್ಣಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ. ಇವತ್ತು ಒಂದು ಹೇಳ್ತೇನೆ, ಆ ಪಡೆ ಈ ಪಡೆ ಅಂತಾರಲ್ಲ, ಗಜ ಪಡೆ ಅಲ್ಲ. ಇವತ್ತು ಇವ್ರು ನೋಡಿದ ತಕ್ಷಣ ಎಲ್ಲರೂ ಕೆಳೆಯ ಸಿಂಹ ಬಂದೈತಿ ಇವತ್ತು. ಯಾರು ನೋಡಿದ್ರೂ ಎಲ್ಲ ಪುಡಿ ಪುಡಿನೇ ಅವರು, ಗಜ ಪಡೆ ಎಲ್ಲ ಪುಡಿ ಪುಡಿನೇ. ಒಂದೊಂದು ಹೇಳ್ತೇನೆ, ಈ ಫಿಲಮ್ ಮಾತ್ರ ಇಷ್ಟು ರೀ. ಒಂದು ಡೆಲಿವರಿ ಬಾಯ್ಸ್ಗೆ ಒಂದು ಮೆಸೇಜು, ತಂದೆ ಮಗನಿಗೆ ಮಾತ್ರ ತುಂಬ ಮೆಸೇಜ್ ಸರ್. ತಂದೆ ಎಷ್ಟು ಕಷ್ಟಪಟ್ಟು ಸಾಕಿರ್ತಾನೆ, ಮಗ ಯಾವ ಥರ ಬೆಳಿತಾನೆ, ತಂದೆ ಬ್ಯಾಕ್ಗ್ರೌಂಡಲ್ಲಿ ಏನು ಇದು ಮಾಡಿರ್ತಾರೆ ಅಂದ್ಬಿಟ್ಟು ಯಾರಿಗೂ ಗೊತ್ತಿರಲ್ಲ. ಆ ಥರ ಅಪ್ಪೋರು ತೋರಿಸಿರೋ ಅಪ್ಪಾಜಿನ ಧ್ರುವ ಥರ ಫಿಲಮ್ ನೋಡ್ದಂಗೆ ಆಯ್ತು ರೀ ನನಗೆ. ಧ್ರುವ ಥರ ಫಿಲಮ್ ನೋಡ್ದಂಗೆ ಆಯಿತು. ಧ್ರುವ ಥರಲ್ಲಿ ಅಣ್ಣವರು ಲಾಯರ್ ಆಗಿರ್ತಾರೆ, ಇವರೊಂದು ಯೂತ್ ಆಗ್ಬಿಟ್ಟು ಆ ಥರ ಇದು ಮಾಡಿದ್ದಾರೆ. ಒಂದು ಇದ್ರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಈ ಫಿಲಮ್ ಮಾತ್ರ. 100 ದಿವಸ ಒಳ್ಳೆ ಓಡುತ್ತೆ sir. First day first film. ನಾನು ಅವತ್ತಿಂದ ಇವತ್ತವರೆಗೂ ಎಲ್ಲ ರಾಜವಂಶದ ಫಿಲಮ್ ನೋಡಿದ್ದೀನಿ. ಇವತ್ತೇ ಲೇಟಾಗಿ ನೋಡಿರೋ ಫಿಲಮು, ಆದರೆ ತುಂಬ ಖುಷಿ ಆಯ್ತು ಸರ್ ನನಗೆ. ಅಪ್ಪು ಅವ್ರದ್ದು ಪ್ರತಿ ದಿವಸನೂ ಬೆಳಗ್ಗೆ ಮಾರ್ನಿಂಗ್ ಶೋ ಫ್ಯಾನೇ ನೋಡ್ತಾ ಇದ್ದೆ ನಾನು, ಶೋ ಫ್ಯಾನೇ ನೋಡ್ತಾ ಇದ್ದೆ ನಾನು ಮಾತ್ರ. ಅಪ್ಪು ಬಾಸ್ ಯಾವತ್ತು ಗಂಧದ ಗುಡಿ ಆಗಲಿ, ಜೇಮ್ಸ್ ಆಗಲಿ, ಯುವರತ್ನ ಆಗಲಿ, ಸಾರ್ವಭೌಮ ಆಗಲಿ, ವೀರ ಕನ್ನಡ ಆಗಲಿ, ಅಭಿ ಆಗಲಿ, ಯಾವುದೇ ಆಗಲಿ ನಾನು ಬಿಟ್ಟಿರಲಿಲ್ಲ. ವೀರೇಶಲ್ಲಿ ಇವತ್ತು ಎಲ್ಲರೂ ನನಗೆ ಚೆನ್ನಾಗಿ ಎಲ್ಲ ಆತ್ಮೀಯರೇ, ಯಾವತ್ತೂ ನಾನು ಬಿಟ್ಟಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಲೇಟಾಗಿ ಬಂದು ನೋಡಿರೋ ಫಿಲಮು ತುಂಬ ಅತ್ಯುತ್ತಮವಾಗಿ ಬಂದಿದೆ ಈ ಫಿಲಮ್ ಮಾತ್ರ. ಇವರು ನಮ್ಮ ರಾಜ್ಕುಮಾರ್ ಅಂದ್ಬಿಟ್ಟು, ಇವ್ರ ಹೆಸರು ರಾಜ್ಕುಮಾರ್ ಅಂದ್ಬಿಟ್ಟೆ.
ನೀವು ಅಣ್ಣವ್ರ ಫ್ಯಾನೇ?
ಹಾಂ, ಏಕೈಕ 99 ಅಡಿ ಕಟ್ಟೌಟ್ ಹಾಕಿಸ್ಕೊಂಡು ಸಂತೋಷಲ್ಲಿ ವೀರೇಶಲ್ಲೆಲ್ಲ ಹಾಕಿಸ್ಕೊಂಡ್ ಬಂದಿರೋ ಏಕೈಕ ವ್ಯಕ್ತಿ ಅಂದರೆ ವಂಶದಿಂದ ಫಸ್ಟ್ ಟೈಮ್ ರೀ. ನಮ್ಮ ಶಿವಣ್ಣನೂ ಹಾಕಿಸ್ಕೊಂಡಿಲ್ಲ ಕಟ್ಟೌಟು ಈ ಥರ ರೀ.
ಅಣ್ಣ, ಒಟ್ಟಲ್ಲಿ ನಿಮಗೆ ಯುವ ಅವ್ರನ್ನ ನೋಡಿ ಪಕ್ಕ ನೆಕ್ಸ್ಟ್ ರೂಲ್ ಅವರೇ ರೂಲ್ ಮಾಡ್ತಾರೆ.
ರೂಲ್ ಅಲ್ಲ, ಬೆಡ್ ಲೈನ್ ಡೆಡ್ ಲೈನ್ ಎಲ್ಲರಿಗೂ. ಯಾರು ಏನು ಮಾತಾಡಂಗಿಲ್ಲ. ನಾನು ಅವನು ಇದು ಅದು ಅಂತೆಲ್ಲ ಹೇಳ್ತಾರಲ್ಲ, ಅವೆಲ್ಲ ಎಲ್ಲ ಲುಂಗಿ ಹಾಕೊಂಡು ಪಂಚೆ ಹಾಕೊಂಡು ಕಟ್ಟಿಕೊಂಬಿಡ್ಬೇಕು ಅಷ್ಟೇ ಅವರು. ಏನು ಪಂಚೆ ಹಾಕೊಂಡು ಲುಂಗಿ ಹಾಕೊಂಡು ಕಟ್ಟಿಕೊಂಬಿಡ್ಬೇಕು, ಪೈಜಾಮ ಹಾಕೊಳಕ್ಕೆ ಹಾಕೊಳಕ್ಕೆ ಹೇಳಿ ಅವ್ರಿಗೆ. ಲೆಗ್ಗಿನ್ಸ್ ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿ ಪರ ನಮ್ಮ ಅಪ್ಪು ಬಾಸ್ ಬಗ್ಗೆ ಯಾರು ಮಾತಾಡೋ ಲೆಗ್ಗಿನ್ಸ್ ಕೊಡ್ತೀನಿ ಅಂತ ಹೇಳ್ಬಿಡು ಅವ್ರಿಗೆ. ಆ್ಯಕ್ಟಿಂಗ್ ಸೂಪರ್ ರೀ. ಫಸ್ಟ್ ಮೂವಿಗೆ ಈ ಥರ ಆ್ಯಕ್ಟಿಂಗ್ ಯಾರು ಮಾಡೋಕ್ಕೆ ಆಗೋದೇ ಇಲ್ಲ ರೀ. ನಮ್ಮ ವಂಶ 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 ರಾಜವಂಶ ಮುಟ್ರೆ ಧ್ವಂಸ ಅಷ್ಟೇ.
ಓಕೆ
ಓಕೆ ಬ್ರದರ್, ಬಾಯ್.
ಅಣ್ಣ, Appu sir first, Appu sir cinema, ಅಪ್ಪುದು ಕೂಡ, ಅಪ್ಪು ಸಿನಿಮಾನು First day first show ನೋಡಿದ್ರಾ?
ಅಪ್ಪು ಪ್ರಮೋದಲ್ಲಿ ನಾನು ಬಂದು ನೋಡಿರೋದು ಬಂದ್ಬಿಟ್ಟು 10:30 ಶೋಗೆ ನೋಡಿದ್ದು ಅಪ್ಪುದು. ಏನೋ ಹೆಂಗೋ ಎಲ್ಲರೂ ಏ ಸೂಪರ್ ಸೂಪರ್ ಆಯಿತು. ನಾನು ಹೋಗಿ ಹೋಗಿ ನೋಡ್ತೀನಿ, ಜನ ಡ್ಯಾನ್ಸ್ಗೆ ಫೈಟ್ಗೆ ಫಿದಾ ಆಗ್ಬಿಟ್ಟಿದ್ರು. ಆದರೆ ಇವನು ಮಾತ್ರ all over Karnataka, all over world ಮೇಲೆ ಬರ್ತಾರೆ. ಅಪ್ಪಕ್ಕಿಂತ ನಮ್ಮ ಬಾಸ್ಗಿಂತ ಮೇಲೆ ಬರ್ತಾರೆ. ಚೆನ್ನಾಗಿ ಅವ್ರ ಆಶೀರ್ವಾದ, ಅಪ್ಪವ್ರ ಆಶೀರ್ವಾದ, ನಮ್ಮ ವಂಶದ ಆಶೀರ್ವಾದ ಯಾವತ್ತಿದ್ದೇ ಇರುತ್ತೆ ಸರ್.
Thanks ಅಣ್ಣ, thank you so much sir.
Thanks sir.
ಇನ್ನೇನಾದ್ರು ಮಾತಾಡ್ತೀರಾ?
Okay, ನಮ್ದೇನಿಲ್ಲ ಸರ್, ಆ ಕಣ್ಣುಗಳೇ ನೋಡೋಣ ಬೇಜಾರು, ಬೇರೆ ಥರ ಇದೆ ಬಿಡಿ, ಆ ಕಣ್ಣೇ ಬೇರೆ ಬಿಡಿ.
ಹಾಲ್ ಗಣ್ಣು ಸರ್ ಅವ್ರದ್ದು, ಹಾಲ್ ಗಣ್ಣು. ಕಣ್ಣು ಆ್ಯಕ್ಟಿಂಗ್ ಅಲ್ಲಿ ಯಾವನು ಅಲ್ಲಡಿಲ್ಲ.
ಯಾರು ಇದೆಲ್ಲ ಬರಲ್ಲ, ಈ ಥರ ಯಾರು ಬರ್ತಾರೆ, ಯಾರು ಬರಲ್ಲ ಬಿಡಿ.
ಕಣ್ಣಿಗೆ ನೋಡಿದ ತಕ್ಷಣ ಎಲ್ಲ ತಲೆ ಬಗ್ಗಿಸ್ಬಿಡೋಕೆ ಆ ಥರ ಇದೆ. ನಮ್ಮ ಅಪ್ಪಾಜಿ ಕಣ್ಣಿದ್ದಂಗೆ ಇದೆ ಅದು.
ಹಾಂ, ಎಲ್ಲ ಅವೆಲ್ಲ ಒಳ್ಳೆ ಅವ್ರದ್ದೆಲ್ಲ ಹಂಗೆ ಬಂದು ಅಣ್ಣವ್ರು ಹೆಂಗೋ ರಾಜ್ಕುಮಾರು ಯಾರಿಗೂ ಬರಲ್ಲ ಬಿಡಿ.
ಆ ಕಣ್ಣು ಹಾಲ್ಗಣ್ಣು ಸರ್, ಅದು ಹಾಲ್ಗಣ್ಣದು.
ಇದು ಏನು ಈ ಥರ ಯಾರು ಬರ್ತಾರೆ ಸರ್? ಅಷ್ಟ ಸಖತ್ ಫಿಲಮ್ ಬಿಡಿ. ಯಾರನ್ನ ಬೇಕಾರೆ ನೋಡ್ಕೊಂಬರ್ಲಿ, ಗೊತ್ತಿಲ್ಲವ್ರು ಹೋದ್ರು ಅವನು ಆಚೆ ಬಂದು ಒಳ್ಳೆ ಫಿಲಮ್ ಅದು.
ಎಲ್ಲರಿಗೂ ಲೆಗ್ಗಿನ್ಸ್ ಹಾಕ್ಸ್ಬಿಡ್ತಾರೆ ಸರ್. ಈ ಸಲನ ಚೂಡಿದಾರ್ ಲೆಗ್ಗಿನ್ಸ್ ಹಾಕಿ ಕಳ್ಸ್ಬಿಡ್ತಾರೆ.
ಓಕೆ
ಯಾರೇ ನಮ್ಮ ಅಪ್ಪು ಬಾಸ್ ವಂಶಕ್ಕೆ ಯಾರೇ ಮಾತಾಡಿದ್ರೇನೋ ಚಿಲ್ಡ್ರೆ ನನ್ನ ಮಕ್ಕಳಿಗೆಲ್ಲ ಅವ್ನ ಅಕ್ಕನ ಚೂಡಿದಾರ ಲೆಗ್ಗಿನ್ಸ್ ಗ್ಯಾರಂಟಿ ಅಂತ ಹೇಳ್ರಿ ಅವ್ರಿಗೆ. ಫ್ರೀ ನಾವೇ ಗಿಫ್ಟ್ ಕೊಡ್ತೀವಿ ಅಂತೇಳಿ ಮಾತಾಡೋರ್ಗೆ.
ಓಕೆ
ಇಲ್ಲ, ಅವ್ನು ಯಾವನ ಕೊಟ್ಟಿದ್ನಲ್ಲ ಅವ್ನ ಅಕ್ಕ ಇದಕ್ಕೆ, ಅದಕ್ಕೆ ನಾನು ಡೈರೆಕ್ಟಾಗೆ ಕೊಡ್ತೀನಿ.
ಯಾರು ಇವಾಗ ಯಾರು ಕೊಡ್ತಾರೆ ಅಂತ ನೋಡ್ಕೊಳ್ಳೋಣ.
ಅದಲ್ಲ, ಇಲ್ಲಿ ಇದಕ್ಕೆ ನಾವು ಕೊಟ್ಟಿದ್ದಪ್ಪ.
ಅವ್ರು
ಅಣ್ಣ, ಸಿನಿಮಾ ನೋಡಿದ್ರಾ?
ದೊಡ್ಡ ಮನೆ ಇನ್ನೂ ನೋಡ್ತೀವಿ, ಇನ್ನೊಂದು ಶೋನು ನೋಡ್ತಿದ್ದೀವಿ. ದೊಡ್ಡ ಮನೆ ದೊಡ್ಡ ಮನೆನೇ, ಆ್ಯಕ್ಟಿಂಗ್ ಇಲ್ಲದೆ ಹೊರಗೆ ಬರಲ್ಲ. ಹೊರಗೆ ಬರಬೇಕಾದ್ರೆ ಮುಂಚೆನೇ ಆ್ಯಕ್ಟಿಂಗ್ ಇರುತ್ತೆ, ನೋಡ್ಕೊಳ್ಳಿ ಅಷ್ಟೇ.